ಈ ಸಿನಿಮಾ ಬರೀ ಪ್ರವೀರ್ ಅವ್ರ ಮೇಲೆ ಹೋಗುತ್ತಾ ಅಥವಾ ಶೈನ್ ಅವ್ರ ಮೇಲೆ ಹೋಗುತ್ತಾ?
ಇಬ್ಬರು, ಪ್ರವೀರು ಆಮೇಲೆ ಶೈನು. ಪ್ರವೀರ್ ಲೈಫಲ್ಲಿ ಶೈನ್ ಅವ್ರ ವಿಲನು, ಶೈನ್ ಲೈಫಲ್ಲಿ ಪ್ರವೀರ್ ಅವ್ರ ವಿಲನ್ನು. ಸೊ ಇಲ್ಲಿ ಹೀರೋ ವಿಲನ್ ಅಂತಿಲ್ಲ, ಎರಡು ಲೀಡ್ ಇದೆ, ಆಮೇಲೆ ಒಂದು ಸೆಂಟ್ರಲ್ ಕ್ಯಾರೆಕ್ಟರ್ ಇದೆ ರಿಷಿಕಾ ಅವ್ರದ್ದು.
ಹಲೋ.
ಮುಹೂರ್ತಕ್ಕೆ ಬಂದಿಲ್ಲ ಅವರು.
ಹಾಂ, ಮುಹೂರ್ತಕ್ಕೆ ಬಂದಿಲ್ಲ ಅವರು, ಡೆಲ್ಲಿನಲ್ಲಿ ಇದ್ದಾರೆ. ಅವ್ರಿಗೆ ಸ್ವಲ್ಪ ಬ್ಯುಸಿ ಇದ್ದರು, ಮುಹೂರ್ತಕ್ಕೆ ಬರೋಕ್ಕಾಗಿಲ್ಲ. But he'll be there in all other events. So he's also going to release a video today. So ಫಸ್ಟೇ ಅವ್ರಿಗೆ ಪ್ಲ್ಯಾನ್ ಇತ್ತು, ಸ್ವಲ್ಪ ಎಲ್ಲ ಡೇಟ್ಸ್ ಎಲ್ಲ ಅಡ್ಜಸ್ಟ್ ಮಾಡೋಕ್ಕೆ ಹೋಗ್ತಾ ಇರಬೇಕಾದ್ರೆ ಸ್ವಲ್ಪ ಕಷ್ಟ ಆಯ್ತು ಅಷ್ಟೇ.
ಎಷ್ಟು ಶೆಡ್ಯೂಲನ್ನು ಮಾಡ್ತಿದ್ರೆ, ಎಲ್ಲೆಲ್ಲಿ ಶೂಟ್ ಮಾಡ್ತಿದ್ರೆ?
ಸೊ ನಾವೊಂದು 4 to 5 schedules ಹಾಕ್ಕೊಂಡಿದ್ದೀವಿ. ಮೋಸ್ಟ್ಲಿ ಬ್ಯಾಂಗ್ಳೂರ್ ರೀಜನ್ ಇದೆ, ಆಮೇಲೆ ಒಂದು ಬೀಚ್ ಸೀಕ್ವೆನ್ಸ್ ಕೂಡ ಶೂಟ್ ಮಾಡ್ತಾ ಇದ್ದೀವಿ. ಬೀಚ್ ಹತ್ರ ಅಂಡಮಾನ್ ನಿಕೋಬಾರ್ ಐಲ್ಯಾಂಡ್ಸ್ ಅದು ಒಂದು ಶೂಟಿಂಗ್ ಇದೆ. And at the same time we also have like lot of locations in and around the city, lot of scenic locations in and around the city. So yeah, ಆಮೇಲೆ ಒಂದು ತುಂಬ ಕ್ಯಾಚಿಯಾಗಿರೋವಂಥ, ಒಂದು ತುಂಬ ಹೊಸದಾಗಿರೋವಂಥ ಭೂಗತ ಲೋಕನ ತೋರ್ಸೋದಕ್ಕೆ ಪ್ರಯತ್ನ ಮಾಡಿದ್ದೀವಿ ಸಿನಿಮಾನಲ್ಲಿ. ಸೊ ಅದು ನೀವು ಸಿನಿಮಾನಲ್ಲಿ ನೋಡಬೇಕು. ತುಂಬ ಡಿಫ್ರೆಂಟ್ ಹೈ ಕಾನ್ಸೆಪ್ಟ್ ಆಗಿರೋ ಒಂದು ಅಂಡರ್ಗ್ರೌಂಡ್ ವರ್ಲ್ಡ್ ಕೂಡ ಇದೆ ಜಾಗದ ಫಿಲ್ಮಲ್ಲಿ.
ವೈ ಅಂಡಮಾನ್ ನಿಕೋಬಾರ್ ಈಗ ಲಕ್ಷದ್ವೀಪ ಟ್ರೆಂಡಿಂಗಲ್ಲಿ ಇದೆಯಲ್ಲ.
<laughs> ಹಾಂ ಸರ್, ಸೊ ನನ್ನ ಎಕ್ಸ್ಪೀರಿಯನ್ಸ್ ಬಂದು ನಾನು ಪ್ರಾಗ್ ಫಿಲ್ಮ್ ಸ್ಕೂಲಲ್ಲಿ ಫಿಲ್ಮ್ ಡಿರೆಕ್ಷನ್ ಆಮೇಲೆ ಸ್ಕ್ರೀನ್ ಪ್ಲೇ ಮಾಡ್ಕೊಂಡು ಬಂದಿರೋದು. ಯುರೋಪಲ್ಲಿರೋದು ಪ್ರಾಗ್ ಫಿಲ್ಮ್ ಸ್ಕೂಲ್. ಅಲ್ಲಿ ಸ್ಪೆಷಲೈಸೇಷನ್ ಮಾಡಿ ನಾನು ಒಂದು ಫಿಲ್ಮ್ ಕೂಡ ಡೈರೆಕ್ಟ್ ಮಾಡಿದೆ. ಹಾಲಿವುಡ್ ಆ್ಯಕ್ಟ್ರೆಸ್ ಒಬ್ಬರು ಈಸಿ ಸ್ಟುವರ್ಟ್ ಅಂತ, you can find her on IMDb. So I worked with her on a film called Entropy. So Entropy ಅನ್ನೋ short film across the world ಎಲ್ಲ ಫಿಲ್ಮ್ ಫೆಸ್ಟಿವಲ್ಸಲ್ಲೂ it has won accolades. ಆಮೇಲೆ ನಮ್ಮ ವೆರಿ ಓನ್ ಬ್ಯಾಂಗ್ಳೂರ್ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲಲ್ಲಿ ಫಾರಿನ್ ಕ್ಯಾಟಗರಿನಲ್ಲಿ ಸೆಲೆಕ್ಟ್ ಆಗಿತ್ತು ನಾನು ಮಾಡಿದ್ದೊಂದು ಸಿನಿಮಾ. ಸೊ ಅದು ಇಂಟರ್ನ್ಯಾಷನಲ್ ಸಿನಿಮಾ, ಅದು ಫಾರಿನ್ ಕ್ಯಾಟಗರಿನಲ್ಲಿ ಸೆಲೆಕ್ಟ್ ಆಗಿತ್ತು. 2018 sir, 2017 2018 ಇಯರಲ್ಲಿ ಸೆಲೆಕ್ಟ್ ಆಗಿತ್ತು. ನಂಗೆ ಆ್ಯಕ್ಚುಲಿ ಪವನ್ ಕುಮಾರ್ ಅವ್ರು ತುಂಬ ಇಷ್ಟ, ಬಟ್ ಇದು ಲೂಸಿಯಾಗೆ ಯಾವುದೇ ರೀತಿ ಹತ್ತಿರ ಇಲ್ಲ ಸರ್. ಸೊ ಪವನ್ ಕುಮಾರ್ ಅವರು ಅಂದರೆ ಎಲ್ಲ I mean ಎಲ್ಲ ಯಂಗ್ ಫಿಲ್ಮ್ ಮೇಕರ್ಸ್ಗೆ, ಆಮೇಲೆ ನ್ಯೂ ಜನ್ರೇಷನ್ ಫಿಲ್ಮ್ ಮೇಕರ್ಸ್ಗೆ he was a stepping stone back then. ನಾನು ಯುರೋಪಲ್ಲಿ ಇರಬೇಕಾದ್ರೆ ಫಸ್ಟ್ ಕನ್ನಡ ಸಿನಿಮಾ ಮಾಡಬೇಕು ಅಂತ ಬಂದಿದ್ದ ಆಸೆ ಆಗಿದ್ದೇನೆ ಕೆಲವು ಹೊಸ ಡೈರೆಕ್ಟರ್ಸು ಹೊಸ ಥರ ಸಿನಿಮಾ ಮಾಡ್ತಾ ಇರೋದ್ರಿಂದ. ಈಗ ಹೇಮಂತ್ ರಾವ್ ಅವ್ರದ್ದು ಗೋಧಿ ಬಣ್ಣ ಸಾಧಾರಣ ಮೈಕಟ್ಟು ಆಗಲಿ, ಲೂಸಿ ಆಗಲಿ, ಎಲ್ಲ ಯಂಗ್ ಡೈರೆಕ್ಟರ್ಸ್ಗೆ ಒಂದು ಹೊಸ ಥರ ಕತೆಗಳು ಮಾಡ್ಬೋದು, ನಾವು ಎಂಟರ್ಟೈನಿಂಗ್ ಆಗಿ ಹೊಸದಾಗಿ ಒಳ್ಳೆ ಕತೆಗಳು ಮಾಡ್ಬೋದು ಅನ್ನೋ ಒಂದು ಪ್ರೋತ್ಸಾಹ ಕೊಟ್ಟಿದ್ದೇನೆ ಆ ಥರ ಮೂವಿಗಳು. So we are here currently only because of that. ತುಂಬ thanks Ravi sir, ನಮ್ಮ ಮೂವಿನ ಇನಾಗ್ರೇಟ್ ಮಾಡಿದ್ದು ತುಂಬ ಖುಷಿ ಆಯಿತು. ಸೊ ಅವರು ಯಾವಾಗಲೂ ತುಂಬ ಡಿಫ್ರೆಂಟ್ ಟೈಟಲ್ಸ್ ಜೊತೆ ಬರ್ತಾರೆ. So it was a nice coincidence that we were able to have him in the inauguration. So yeah, I mean, we are ready to take the questions.
ಸಿನಿಮಾ ಬಗ್ಗೆ ಮಾತಾಡೋದಲ್ಲ. ಸೊ ಸಿನಿಮಾ ಬಂದು this is ಈ movie, it revolves around sleeplessness, trauma bonding and power of forgiveness. So ಇಬ್ಬರು ನಿದ್ದೆ ಇಲ್ಲದೆ ಇರೋ ಕ್ಯಾರೆಕ್ಟರ್ಸ್ದು ಜರ್ನಿ, ಅವ್ರಿಗೆ ಯಾಕೆ ನಿದ್ದೆ ಬರಲ್ಲ, ಅದಕ್ಕೆ ಸೊಲ್ಯೂಷನ್ ಏನು, ಆಮೇಲೆ ಅದರೊಳಗಡೆ ಅವ್ರು ಕಂಡ್ಕೊಳ್ಳೋ ಅಂಥ ಒಂದು ಲವ್ ಸ್ಟೋರಿ, ಆಮೇಲೆ ಅದ್ರ ಥೀಮ್ ಏನು. ಸೊ ನೀವು ಈ ಸಿನಿಮಾ ನೋಡಬೇಕಾಗಿರೋದು ಇದನ್ನೆಲ್ಲ ತಿಳ್ಕೊಳ್ಳೋದಕ್ಕೆ. So yeah, this is about the film.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.